ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಭೀಮ ತುಂಟತನ ಮಾಡ್ತಾನೆ. ಜಲಂಧರಿಯನ್ನೇ ತನ್ನ ಜೊತೆಗೆ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ಅಭಿಲಾಷೆಯಿಂದ ಅವಳು ಮತ್ತು ಅವಳ ಅಣ್ಣ ಸುಶರ್ಮ ಹೋಗಬೇಕಾಗಿದ್ದ ದೋಣಿಗೆ ತಳಗಡೆಗೆ ತೂತು ಮಾಡಿ ಆ ದೋಣಿಗಳು ನೀರಲ್ಲಿ ಮುಳುಗೋ ಹಾಗೆ ಮಾಡ್ತಾನೆ. ಇವನ ಸಂಚು ಅರ್ಥ ಮಾಡಿಕೊಂಡು ನಕುಲ ಅದನ್ನು ಕೃಷ್ಣನಿಗೆ ಹೇಳ್ತಾನೆ. ಆಮೇಲೆ ಕೃಷ್ಣ ಏಕಚಕ್ರ ನಗರದಿಂದ ಬೇರೊಂದು ದೋಣಿಯನ್ನು ತರಿಸಿ ಅದರಲ್ಲಿ ಇವರು ಹೋಗೋ ಹಾಗೆ ಒಂದು ವ್ಯವಸ್ಥೆಯನ್ನು ಮಾಡಿಸಿ ಭೀಮನಿಗೆ ಬರಬಹುದಾಗಿದ್ದ ಕೆಟ್ಟ ಹೆಸರನ್ನು ಹೋಗಲಾಡಿಸ್ತಾನೆ. ಆದರೆ ಇದರಿಂದ ಭೀಮನಿಗೆ ನಿರಾಶೆ ಕೂಡ ಆಗುತ್ತೆ. ಆ ನಂತರ ಭೀಮ ತನ್ನ ಅಸಮಾಧಾನವನ್ನು ಕೃಷ್ಣನ ಹತ್ರ ಹೇಳ್ತಾನೆ. ಆಗ ಅವನು ಇವನಿಗೆ ಸಮಾಧಾನ ಮಾಡ್ತಾನೆ. ನೀನು ನಿಜವಾಗ್ಲೂ ಜಲಂಧರಿಯನ್ನು ಮದುವೆ ಆಗಬೇಕು ಅಂದರೆ ನೀನು ಕಾಯಲೇಬೇಕು. ಏಕೆಂದರೆ ನೀನು ಯುವರಾಜ ಆಗಬೇಕು. ಯುಧಿಷ್ಠಿರ ರಾಜ ಆಗಿ ನೀನು ಯುವರಾಜ ಆಗೋವರೆಗೂ ಈ ಮದುವೆ ಸುದ್ದಿಗೆ ನೀನು ಬರಬಾರ್ದು ಅಂತ ಹೇಳಿಬಿಟ್ಟು ಅವನಿಂದ ಭಾಷೆಯನ್ನು ಕೂಡ ತಗೋತಾನೆ. ಇನ್ನು ಮುಂದೆ ಇನ್ನು ಈ ಕಡೆ ಹಸ್ತಿನಾಪುರದಲ್ಲಿ ಬೆಳಕು ಹರಿತಾ ಇರುತ್ತೆ. ಎಲ್ಲ ಕಡೆಯೂ ಪ್ರಾಣ ಸಂಚಾರ ಆಗ್ತಾ ಇದೆ. ಅಂದರೆ ಎಲ್ಲರೂ ನಿಧಾನವಾಗಿ ಎದ್ದೇಳ್ತಾ ಇರ್ತಾರೆ. ಗಂಗಾ ನದಿ ತೀರದಲ್ಲಿ ಕುರುಗಳ ಅರಮನೆಯ ಒಂದು ಆವರಣದಲ್ಲಿ ಆಳುಗಳು ತಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡಿರ್ತಾರೆ. ಕಸ ಗುಡಿಸೋರು ಮತ್ತು ಹೆಣ್ಣುಮಕ್ಕಳು ನೀರು ತಂದು ಹಾಕೋದು, ರಾಜವಂಶದ ಧಾರ್ಮಿಕ ಕಾರ್ಯಗಳನ್ನು ಅಲ್ಲಿದ್ದ ಪುರೋಹಿತರು ಎಲ್ಲರೂ ಅವರವರ ಕಾರ್ಯಗಳನ್ನು ಅವರವರು ಮಾಡ್ಕೊಳ್ತಾ ಇರ್ತಾರೆ. ಅರಮನೆ ಅಂದರೆ ಅದು ಒಂದೇ ಮನೆ ಅಲ್ಲ, ಅಲ್ಲಿ ಒಂದು ದೊಡ್ಡ ಆವರಣ ಇರುತ್ತೆ. ಅದರಲ್ಲಿ ಹಲವಾರು ಸೌಧಗಳಿರುತ್ತೆ. ಅದಕ್ಕೆ ಸೇರಿ ಚಿಕ್ಕ ಚಿಕ್ಕ ಮನೆಗಳು ಇರುತ್ತೆ. ಕೆಲವು ದೊಡ್ಡವು, ಕೆಲವು ಸಣ್ಣವು. ಅಂದರೆ ರಾಜವಂಶದವರು, ಅವರ ಆಶ್ರಿತರು, ಅವರ ಸಂಖ್ಯೆ ಕೂಡ ಏನೂ ಕಡಿಮೆ ಇರಲ್ಲ. ಇವರೆಲ್ಲರೂ ಒಂದೇ ಆವರಣದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆ ಸೌಧಗಳ ಒಂದು ಆವರಣದಲ್ಲಿ ಧೃತರಾಷ್ಟ್ರ ಬೆಳ್ಳಿಯ ತಗಡನ್ನು ಕಟ್ಟಿದ್ದ ಪೀಠ ಒಂದರಲ್ಲಿ ಹಿಂದಕ್ಕೆ ಎತ್ತರವಾಗಿ ದಿಂಬುಗಳನ್ನು ಇಟ್ಟುಕೊಂಡು ಅರ್ಧ ಕುಳಿತು ಅರ್ಧ ಮಲಗಿದ ಹಾಗೆ ಇರ್ತಾನೆ. ಎಲ್ಲ ಆರ್ಯರ ಹಾಗೆ ಅವನು ಕೂಡ ಬೈಲಲ್ಲಿ ಮಲಗ್ತಾ ಇರ್ತಾನೆ. ಅವನ ಗಡ್ಡ ನೆರೆದಿರುತ್ತೆ, ಅಂದರೆ ಬಿಳಿ ಕೂದಲು ಬಂದಿರುತ್ತೆ, ಹಣೆ ಸುಕ್ಕು ಬಿದ್ದಿರುತ್ತೆ, ಕಣ್ಣುಗಳು ದೃಷ್ಟಿಹೀನ. ಇವೆಲ್ಲದರಿಂದ ಅವನು ತನ್ನ ವಯಸ್ಸಿಗೆ ಮೀರಿ ಮುದುಕನ ಹಾಗೆ ಕಾಣ್ತಾ ಇರ್ತಾನೆ. ಜೊತೆಗೆ ಸ್ವಲ್ಪ ಮಂದಬುದ್ಧಿನೂ ಇರುತ್ತೆ. ಅದು ಅವನ ಮುಖದಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ಅವನ ಬಾಯಿ ಜೋತು ಬಿದ್ದ ಹಾಗೆ ಅನ್ನಿಸ್ತಾ ಇರುತ್ತೆ. ಇನ್ನು ಅವನ ಹತ್ರ ನೆಲದ ಮೇಲೆ ಅವನ ಹಿರಿ ಮಗ, ಅಂದರೆ ಕುರು ಸಾಮ್ರಾಜ್ಯದ ಯುವರಾಜನಾಗಿದ್ದ ದುರ್ಯೋಧನ ಕೂತಿರ್ತಾನೆ. ಅವನ ಸಂಕಟ ಅವನ ಮುಖದಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣಿಸ್ತಿರುತ್ತೆ. ತಂದೆಯ ಕಾಲಿನ ಮೇಲೆ ತನ್ನ ತಲೆಯನ್ನು ಇಟ್ಟಿರ್ತಾನೆ. ಅವನ ಮನಸ್ಸಿನಲ್ಲಿ ಸ್ವಲ್ಪನೂ ಕೂಡ ಶಾಂತಿ ಅನ್ನೋದು ಇರೋದಿಲ್ಲ. ಅವನು ಭಗ್ನ ಹೃದಯವನು. ಏಕೆಂದರೆ ಅನೇಕ ವರ್ಷಗಳಿಂದ ಒಂದಾದ ಮೇಲೊಂದು ಒಂದಾದ ಮೇಲೊಂದು ಅವನು ತಲೆ ತಗ್ಗಿಸೋ ಅಂಥ ಪ್ರಸಂಗಗಳೇ ಬರ್ತಾ ಇರುತ್ತೆ. ಇನ್ನು ಈಗ ಒದಗಿರೋದು ಅವನ ಜೀವ ಅಥವಾ ಸಾವಿನ ಪ್ರಶ್ನೆ ಅಂತ ಅವನು ಅದನ್ನು ತಿಳ್ಕೊಂಬಿಟ್ಟಿರ್ತಾನೆ. ಚಿಕ್ಕಂದಿನಿಂದಲೂ ಅವನ ಜೀವನದಲ್ಲಿ ಯಾವಾಗಲೂ ಭಗ್ನತೆ ನಡೀತಾನೇ ಇರುತ್ತೆ. ಅವನು ಯಾವಾಗಲೂ ಭಗ್ನ ಮನೋರಥನಾಗೆ ಇರಬೇಕಾಗಿರುತ್ತೆ. ಯಾಕೆಂದರೆ ಅವನ ತಂದೆಯಾದ ಧೃತರಾಷ್ಟ್ರ ಹುಟ್ಟು ಕುರುಡನಾಗಿರ್ತಾನೆ. ಆದ್ದರಿಂದ ಕುರು ಸಾಮ್ರಾಜ್ಯದ ಸಿಂಹಾಸನವನ್ನು ಅವನು ಏರೋ ಹಾಗಿಲ್ಲ. ಇದು ಆರ್ಯರ ಸಂಪ್ರದಾಯ. ಹಾಗಾಗಿ ಅವನ ತಮ್ಮ ಪಾಂಡು ಚಕ್ರವರ್ತಿಯಾಗಿರ್ತಾನೆ. ಇನ್ನು ಕುರುಡನ ಮಗ ಇವನು ದುರ್ಯೋಧನ. ಹಾಗಾಗಿ ಸಿಂಹಾಸನದ ಅಧಿಕಾರ ಅವನಿಗೆ ದೊರೆಯೋದು ಕಷ್ಟ ಇರುತ್ತೆ. ಆದರೆ ಇದರಲ್ಲಿ ಅವನ ದೋಷ ಯಾವುದೂ ಇರೋದಿಲ್ಲ. ಅವನು ಬಹಳ ಸುಹೃದ್ರೂಪಿಯಾಗಿರ್ತಾನೆ, ಬುದ್ಧಿವಂತನಾಗಿರ್ತಾನೆ, ಧೈರ್ಯಶಾಲಿಯಾಗಿರ್ತಾನೆ, ಉತ್ಸಾಹವಂತ ಕೂಡ ಆಗಿರ್ತಾನೆ. ಆದರೆ ಯಾವುದೇ ನೀತಿ ನಿಯಮ ಅನ್ನೋದು ಅವನ ಜೀವನದಲ್ಲಿ ಇರಲ್ಲ. ಹಾಗಾಗಿ ಅವನೇನು ಅಂದ್ಕೊಂಡಿರ್ತಾನೆ, ತನಗೆ ಸಿಂಹಾಸನ ಸಿಕ್ಕದೆ ಹೋಗಿರೋದು ಆ ದೇವರು ಮಾಡಿರೋ ಒಂದು ದೊಡ್ಡ ಕುತಂತ್ರ, ಅದನ್ನು ತಾನು ವಿರೋಧಿಸಬೇಕು ಅಂತ ಅವನು ಭಾವಿಸ್ಕೊಂಡಿರ್ತಾನೆ. ತಾನು ಚಿಕ್ಕವನಾಗಿದ್ದಾಗ ತಾತ ಭೀಷ್ಮ ಮತ್ತು ತನ್ನ ತಂದೆಯ ದೊಡ್ಡಪ್ಪ, ತನ್ನ ತಂದೆಯ ಅಜ್ಜಿ ಪರಮಪೂಜ್ಯ ಮಾತೆ ಇಬ್ಬರೂ ಸೇರಿ ಈ ಸಾಮ್ರಾಜ್ಯವನ್ನು ಆಳ್ತಾ ಇರ್ತಾರೆ. ಅವರು ಈ 5 ಜನ ಸೋದರರನ್ನು ಪಂಚಪಾಂಡವರು ಅಂತ ಒಪ್ಕೊಂಡು ಅವರಿಗೆ ಆಸ್ಥಾನದಲ್ಲಿ ಗೌರವವಾದ ಸ್ಥಾನವನ್ನು ಕೂಡ ಕೊಟ್ಟಿರ್ತಾರೆ. ಈ 5 ಜನರು ಬುದ್ಧಿವಂತರು, ಮನಸೆಳೆಯುವಂಥವರು. ಅವರನ್ನು ಕಂಡ್ರೆ ಎಲ್ಲರೂ ಪ್ರೀತಿ ಗೌರವವನ್ನು ತೋರಿಸ್ತಿರ್ತಾರೆ. ತನ್ನನ್ನು ಕಂಡ್ರೆ ಮಾತ್ರ ಎಲ್ಲರಿಗೂ ಒಂದು ರೀತಿಯ ಏನೋ ಭಯ, ಅಪನಂಬಿಕೆ. ಹಾಗಾಗಿ ಇವನಿಗೆ ಏನೋ ಒಂದು ರೀತಿಯ ಅಸೂಯೆ ಹೊಟ್ಟೆಯಲ್ಲಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಅವನ ಬದುಕಲ್ಲೂ ಕೂಡ ವಿಷ ಅನ್ನೋದು ಬೆರೆತು ಹೋಗ್ಬಿಟ್ಟು ಅದು ಎಷ್ಟೋ ಸಲ ದ್ವೇಷವಾಗಿ ಪರಿಣಮಿಸ್ತಾ ಇರುತ್ತೆ. ಇನ್ನು ಈ ಪಾಂಡು ಚಕ್ರವರ್ತಿಯ 5 ಜನ ಮಕ್ಕಳಲ್ಲಿ ಹಿರಿಯ ಅಂತ ಅನ್ನಿಸ್ಕೊಂಡ ಯುಧಿಷ್ಠಿರನನ್ನು ಯುವರಾಜ ಅಂತ ಅಭಿಷೇಕ ಮಾಡ್ತಾರೆ ತಾತ ಭೀಷ್ಮ ಮತ್ತು ಧೃತರಾಷ್ಟ್ರರು. ಇದು ದುರ್ಯೋಧನನ ನಿರೀಕ್ಷೆಗೆ ತುಂಬ ದೊಡ್ಡ ಪೆಟ್ಟು ಕೊಡುತ್ತೆ. ಆದರೂ ಕೂಡ ಒಳಗೊಳಗೆ ಅಂತಃಕಲವನ್ನು ಕೆರಳಿಸ್ತಾನೆ ದುರ್ಯೋಧನ. ಹಾಗಾಗಿ ಈ 5 ಜನ ಅಣ್ಣ ತಮ್ಮಂದ್ರನ್ನು ತಾತ ಏನು ಮಾಡ್ತಾರೆ, ವಾರಣಾವತಿಗೆ ಕಳಿಸ್ತಾರೆ. ಏಕೆಂದರೆ ಇನ್ನೇ ಇವರೆಲ್ಲರೂ ಕೂಡಿ ಇದ್ದರೆ ಏನಾದರೂ ಅನರ್ಥಕಾರಿಯಾದದ್ದು ನಡಿಬಹುದು ಅಂತ ಹೇಳಿಬಿಟ್ಟು ಪಾಂಡವರನ್ನು ವಾರಣಾವತಿಗೆ ಕಳಿಸ್ತಾರೆ. ಅವರು ಅಲ್ಲಿದ್ದಾಗ ಆ ಅರಮನೆಗೆ ಬೆಂಕಿ ಹಚ್ಚಿ ಅವರನ್ನು ಸಾಯೋ ಏರ್ಪಾಟನ್ನು ಈ ದುರ್ಯೋಧನ ಮಾಡಿಸಿರ್ತಾನೆ. ಆಗ ಅವರು ಸತ್ರು ಅಂತ ವಿಷಯ ಗೊತ್ತಾದ ಮೇಲೆ ಇನ್ನು ತನ್ನ ದಾರಿ ನಿಷ್ಕಂಟಕವಾಗಿದೆ, ತಾನು ಸುಲಭವಾಗಿ ರಾಜ ಆಗಬಹುದು ಅಂತ ಅಂದ್ಕೊಳ್ತಾನೆ. ಹಾಗೆ ತಾನು ಯುವರಾಜ ಕೂಡ ಆಗ್ತಾನೆ. ಆದರೆ ಯುವರಾಜ ಆದ ಮಾತ್ರಕ್ಕೇ ಅವನ ಇಷ್ಟಾರ್ಥ ಪೂರ್ತಿ ಆಗೋದಿಲ್ಲ, ತನ್ನ ಮನಸ್ಸಿಗೆ ಬಂದ ಹಾಗೆ ನಡೆಯೋಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ರಾಜಕಾರ್ಯದಲ್ಲಿ ತಾತ ಭೀಷ್ಮರರು ತುಂಬ ಬಿಗಿಯಾಗಿ ಮೇಲ್ವಿಚಾರಣೆ ಮಾಡ್ತಾ ಇರ್ತಾರೆ. ಇನ್ನು ಇವನ ಸ್ವಂತ ಗುರುಗಳಾದ ದ್ರೋಣಾಚಾರ್ಯರು ಕೂಡ ಅವರು ಇವನನ್ನು ನಂಬ್ತಾನೇ ಇರೋದಿಲ್ಲ. ತಾವು ಪ್ರೀತಿಸ್ತಿದ್ದ ಪಂಚಪಾಂಡವರನ್ನು ದೇಶಭ್ರಷ್ಟರನ್ನಾಗಿ ಮಾಡಿ ಜೊತೆಗೆ ಅವ್ರು ಹೇಗೋ ಸಾಯೋ ಹಾಗೆ ಮಾಡಿದ್ರಿಂದ ಜನ ಕೂಡ ಇವರನ್ನು ದ್ವೇಷಿಸ್ತಾ ಇರ್ತಾರೆ. ಇನ್ನು ತನ್ನ ಗುರು ದ್ರೋಣಾಚಾರ್ಯರ ಮನಸ್ಸಿಗೆ ವಿರುದ್ಧವಾಗಿ ದ್ರೌಪದಿ ಸ್ವಯಂವರಕ್ಕೆ ಹೋಗೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇವನು ಹಠ ಮಾಡಿದಾಗ ಒಂದು ಗಳಿಗೆ ತನ್ನ ಅದೃಷ್ಟ ತೆರೆಯುತ್ತೆ ಇನ್ನು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಇಲ್ಲೂ ಕೂಡ ದುರದೃಷ್ಟ ಅವನ ಬೆನ್ನು ಹತ್ತಿ ಬಂದಿರುತ್ತೆ. ಏಕೆಂದರೆ ಸ್ವಯಂವರದ ಸ್ಪರ್ಧೆಯಲ್ಲಿ ಬಹಳ ಹೀನಾಯವಾಗಿ ಅವನು ಸೋಲ್ತಾನೆ. ಅಲ್ಲಿದ್ದ ಬಿಲ್ಲನ್ನು ಕೂಡ ಅವನ ಕೈಲಿ ಎತ್ತಲಿಕ್ಕೆ ಕೈಲಾಗೋದಿಲ್ಲ. ಆಗ ಇವನು ಅಂದ್ಕೊಳ್ತಾನೆ, ಇದೆಲ್ಲ ಆ ತಂತ್ರಗಾರ ಕೃಷ್ಣನ ಕೆಲಸ ಅಂತ ಹೇಳಿಬಿಟ್ಟು. ಎಲ್ಲಕ್ಕಿಂತ ಹೆಚ್ಚಾಗಿ ತಾನು ಅಷ್ಟೊಂದು ದ್ವೇಷ ಮಾಡ್ತಿದ್ದ ಪಂಚಪಾಂಡವರು ಸತ್ತೇ ಹೋದರು ಅಂತ ಎಲ್ಲರೂ ತಿಳ್ಕೊಂಡಿದ್ರು. ತಕ್ಷಣ ಅವರು ಬದುಕು ಬಂದಿರ್ತಾರೆ. ಅದು ಅಲ್ಲದೆ ಆ ಪಾಂಡವರಲ್ಲಿ ತೃತೀಯ ಅಂತ ಅನ್ನಿಸ್ಕೊಂಡ ಅರ್ಜುನ ಸ್ವಯಂವರದಲ್ಲಿ ತಾನು ಮಾಡದೇ ಇರೋ ಕೆಲಸವನ್ನು ಮಾಡ್ತಾನೆ. ಆ ದ್ರೌಪದಿಯನ್ನು ಕೂಡ ಗೆದ್ದಿರ್ತಾನೆ. ಇದೆಲ್ಲವನ್ನು ಇವನು ನೋಡಿ ಇವನ ಮನಸ್ಸಿನಲ್ಲಿ ಬೆಂಕಿ ಭಗ್ಗಂತ ಹತ್ತಿ ಉರಿಯುತ್ತೆ. ಇನ್ನು ಮುಂದೆ ಇನ್ನೂ ವಿಕಟವಾದ ದೃಶ್ಯ ಇದೆಯಲ್ಲ ಅಂತ ಅಂದ್ಕೊಳ್ತಾನೆ. ಹತಾಶನಾಗ್ತಾನೆ, ಅವಮಾನಿತನಾಗ್ತಾನೆ, ಪ್ರತಿಯೊಬ್ಬರು ಅವಹೇಳನೆಗೆ ಗುರಿಯಾದೆ ನಾನು ಅಂತ ಅಂದ್ಕೊಳ್ತಾನೆ. ಮನಸ್ಸಿನಲ್ಲಿ ತುಂಬ ಕಹಿಯನ್ನು ತುಂಬಿಕೊಂಡು ಹಸ್ತಿನಾಪುರಕ್ಕೆ ಹಿಂತಿರುಗಿ ಬಂದಿರ್ತಾನೆ. ಆಗ ಅವರೆಲ್ಲ ಮತ್ತೆ ಇಲ್ಲಿಗೆ ಬಂದೇ ಬರ್ತಾರೆ ಅನ್ನೋ ವಿಷಯ ಗೊತ್ತಿರುತ್ತೆ ಇವನಿಗೆ. ಹಾಗಾಗಿ ಅವ್ರು ಬರೋಕ್ಕೆ ಮುಂಚೆನೇ ಅವ್ರನ್ನ ನಾಶ ಮಾಡಿಬಿಡಬೇಕು ಅಂತ ಹಂಚಿಕೆ ಕೂಡ ಹಾಕ್ತಾನೆ. ಆದರೆ ಅವನ ಅತ್ಯಂತ ಆಪ್ತಮಿತ್ರ ಅನಿಸ್ಕೊಂಡ ಕರ್ಣ ಕೂಡ ನಿನ್ನ ಹಂಚಿಕೆ ಅವ್ಯವಹಾರಿಕವಾದದ್ದು, ಅದು ಬೇಡ ಅಂತ ಹೇಳ್ತಾರೆ. ಜೊತೆಗೆ ಉಳಿದ ಗೆಳೆಯರು ಕೂಡ ಕರ್ಣನ ಮಾತನ್ನು ಅನುಮೋದಿಸ್ತಾರೆ, ಬೇಡ ಆ ಥರ ಮಾಡಬಾರ್ದು ಅಂತ ಕೂಡ ಇವನು ಅಂದ್ಕೊಂಡಿದ್ದ ಕಾರ್ಯ ನಡೀದಿರೋ ಹಾಗೆ ಮಾಡ್ತಾರೆ. ಕೊನೆಗೆ ತಾತ ನಿರ್ಧಾರ ಮಾಡಿರ್ತಾರೆ, ಪಾಂಡವರನ್ನು ಹಸ್ತಿನಾಪುರಕ್ಕೆ ಕರೆಸಬೇಕು, ಯುಧಿಷ್ಠಿರನನ್ನು ಪಟ್ಟಕ್ಕೆ ಕೂಡಿಸ್ಬೇಕು. ಈ ವಿಚಾರಕ್ಕೆ ಯಾವಾಗಲೂ ದುರ್ಬಲನಾಗಿದ್ದ ಇವನಪ್ಪ ಕೂಡ ಒಪ್ಕೊಂಡಿರ್ತಾನೆ. ಪಾಂಡವರಿಗೆ ಕಾಣಿಕೆಗಳನ್ನು ಕೂಡ ಕಳಿಸಿ ಹಸ್ತಿನಾಪುರಕ್ಕೆ ಆಹ್ವಾನ ಕೊಡೋಕ್ಕೆ ಮಂತ್ರಿ ವಿದುರನನ್ನು ಕೂಡ ಕಳಿಸಿದ್ದಾಗೋಗಿರುತ್ತೆ. ಇನ್ನು ಕೊನೆಗೆ ದುರ್ಯೋಧನ ಇನ್ನೊಂದು ಹಂಚಿಕೆ ಮಾಡ್ತಾನೆ. ಅದೇನು ಅಂದರೆ, ಕೆಲವರಿಗೆ ಮಾತ್ರ ದರ್ಶನ ಕೊಡುವಂತಹ ಆ ಪರಮ ಪೂಜ್ಯ ಮಾತೆ ಹತ್ರಕ್ಕೆ ಹೋಗ್ತಾನೆ. ಆಕೆಯ ಹೆಣ್ಣು ಹೃದಯಕ್ಕೆ ತನ್ನ ಮಾತು ತಗುಲುತ್ತೆ ಅಂತ ಇವನು ಅಂದ್ಕೊಳ್ತಾನೆ. ಆದರೆ ಆಕೆ ಹೇಳ್ತಾಳೆ, ಪಾಂಡವರು ಮತ್ತು ನೀವು ಯಾರು ಕೂಡ ಈ ಸಿಂಹಾಸನಕ್ಕೆ ಮೂಲ ಪರಂಪರೆಗೆ ಸೇರಿದವರು ಅಲ್ಲ, ಹಾಗಾಗಿ ಅವ್ರಿಗೆ ಸ್ಥಾನ ಇಲ್ಲ ಅಂದರೆ ನಿನಗೂ ಕೂಡ ಸ್ಥಾನ ಇರೋದಿಲ್ಲ ಅಂತ ಹೇಳಿಬಿಟ್ಟು ಇವನು ಹೇಳಿರ್ತಾನೆ. ಅಂದರೆ ಅವರು ಅಸಾಂಪ್ರದಾಯಿಕವಾದ ಸಂತಾನದವರು ಅಂತ ಹೇಳಿದಾಗ ಆ ಮಾತೆ ಇವನಿಗೆ ಎಲ್ಲವನ್ನು ತಿಳಿ ಹೇಳ್ತಾಳೆ. ಅವರು ಹೇಗೆ ಅಸಾಂಪ್ರದಾಯಿಕ ಸಂತಾನವೋ ನೀನು ಕೂಡ ಹಾಗೇನೆ, ಹಾಗಾಗಿ ಅವ್ರಿಗೆ ರಾಜ್ಯ ಕೊಡಕೂಡ್ದು ಅಂದರೆ ನಾವು ನಿನಗೂ ರಾಜ್ಯ ಕೊಡೋದಿಲ್ಲ ಅಂಥೇಳಿ ಚೆನ್ನಾಗಿ ಗದರಿಸಿ ಕಳಿಸಿರ್ತಾಳೆ. ಇಷ್ಟೆಲ್ಲ ಆದಮೇಲೆ ಇವನಿಗೆ ಯಾವುದೇ ದಾರಿ ಕಾಣದೆ ಆತ್ಮಹತ್ಯೆ ಮಾಡ್ಕೊಂಬಿಡಬೇಕು ಅಂತ ಯೋಚನೆ ಮಾಡ್ತಾನೆ. ಆಗ ಇವನಿಗೆ ಅನ್ನಿಸ್ತಿರುತ್ತೆ, ಆ ಯುಧಿಷ್ಠಿರ ಇಲ್ಲಿಗೆ ಬಂದು ಹಸ್ತಿನಾಪುರದ ರಾಜ ಆಗೋದನ್ನು ನೋಡೋಕ್ಕಿಂತ ನನಗೆ ಸಾವೇ ಉತ್ತಮವಾದದ್ದು ಅಂತ ಇವನು ಭಾವಿಸ್ಕೊತಾನೆ. ಸರಿ, ತುಂಬ ನಿರಾಶೆಯಲ್ಲಿ ಮುಳುಗಿ ಹೋಗಿರ್ತಾನೆ. ತನ್ನ ಸಲಹೆಗಾರರಾದ ಅಂಗರಾಜ ಕರ್ಣ, ದ್ರೋಣರ ಪುತ್ರನಾದ ಅಶ್ವತ್ಥಾಮ, ಜೊತೆಗೆ ತನ್ನ ಮಾವ ಶಕುನಿ, ತಮ್ಮನಾದ ದುಶ್ಯಾಸನ ಎಲ್ಲರನ್ನೂ ಕೇಳ್ತಾನೆ. ಎಲ್ಲರೂ ಹೇಳ್ತಾರೆ, ಇಂತಹ ಅವಿವೇಕತನವನ್ನು ನೀನು ಮಾಡಿಕೂಡ್ದು, ಸದ್ಯಕ್ಕೆ ಅವ್ರು ಹೇಳಿದಾಗೆ ಕೇಳು, ಮುಂದೆ ಪಾಂಡವರ ವಿನಾಶಕ್ಕೆ ನಾವು ಏನಾದರೂ ಒಂದು ದಾರಿಯನ್ನು ಕಂಡುಕೊಳ್ಳೋಣ ಅಂಥೇಳಿ ಅವರೆಲ್ಲ ಇವನಿಗೆ ಆತ್ಮಹತ್ಯೆಯ ಯೋಚನೆ ದೂರ ಆಗೋ ಹಾಗೆ ಮಾಡ್ತಾರೆ. ಇನ್ನು ಈಗ ಈ ಪಾಂಡವರು ಹಸ್ತಿನಾಪುರಕ್ಕೆ ವಿಜಯಿ ವೀರಾಗ್ರಣಿಗಳ ಹಾಗೆ ಬರ್ತಾ ಇದ್ದಾರೆ. ತಾತ ಮತ್ತು ತನ್ನ ತಂದೆ ಕೂಡ ಅವರನ್ನು ಕೈ ಚಾಚಿ ಆಲಂಗಿಸ್ಕೊಂಡು ಅವರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ. ಆ ಪುರದ ಜನರು ಕೂಡ ಅವರನ್ನೆಲ್ಲ ಬರಮಾಡ್ಕೊಳ್ಳೋಕ್ಕೆ ಕಾಯ್ತಾ ಕೂತಿದ್ದಾರೆ. ಅವ್ರ ಜೊತೆಗೆ ಅವರಷ್ಟೇ ಜನ ಅಲ್ಲದೆ ಸಾಕಷ್ಟು ಮಂದಿ ಯೋಧರು ಬರ್ತಾ ಇದ್ದಾರೆ. ತನ್ನ ಪರಮವೈರಿಯಾದ ಕೃಷ್ಣ ಕೂಡ ಬರ್ತಿದ್ದಾನೆ. ಹಾಗೆ ಗದಾಯುದ್ಧದಲ್ಲಿ ತನಗೆ ಗುರುವಾಗಿದ್ದ ಬಲರಾಮನು ಬರ್ತಾ ಇದ್ದಾನೆ. ಯಾದವ ಅತಿರಥಿಗಳಿದ್ದಾರೆ, ಸ್ವಯಂವರಕ್ಕೆ ಬಂದಿದ್ದ ರಾಜ್ಕುಮಾರರು, ಇನ್ನು ಅನೇಕ ಪಾಂಡವರ ಗೆಳೆಯರು ಕೂಡ ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಏನು ಮಾಡಬಹುದು ಅಂತ ದುರ್ಯೋಧನ ಯೋಚನೆ ಮಾಡ್ತಾನೆ. ಇನ್ನು ತನ್ನ ಅಪ್ಪ ಧೃತರಾಷ್ಟ್ರನ ಬೆಂಬಲವನ್ನು ಕಳ್ಕೋಬಾರ್ದು ಅಂತ ಹೇಳ್ತಾನೆ ಅಂತ ಮನಸ್ಸಿನಲ್ಲಿ ಹೇಳ್ಕೊತಾನೆ. ಏಕೆಂದರೆ ಇದಕ್ಕೆಲ್ಲ ಶಕುನಿ ಅವನ ಹಿಂದೆ ನಿಂತು ಈ ಥರ ಮಾತಾಡು ಅಂತೇಳೆಲ್ಲ ಹೇಳ್ಕೊಟ್ಟಿರ್ತಾನೆ. ಸರಿ, ಈಗ ಬೆಳಕು ಹರಿಯೋಕ್ಕೆ ಮುಂಚೆನೇ ದುರ್ಯೋಧನ ತನ್ನ ತಂದೆ ಹತ್ತಿರಕ್ಕೆ ಬಂದಿರ್ತಾನೆ. ಧೃತರಾಷ್ಟ್ರನಿಗೆ ಎಚ್ಚರಿಕೆ ಆಗತ್ತೆ. ತನ್ನ ಹಾಸಿಗೆ ಪಕ್ಕದಲ್ಲಿ ಮಗ ಕೂತಿರೋದು ಗೊತ್ತಾಗುತ್ತೆ. ಮಗನ ಇಂಥ ದುರವಸ್ಥೆಗೆ ತಾನೇ ಕಾರಣ, ತನ್ನ ಹುಟ್ಟು ಕುರುಡುತನವೇ ಕಾರಣ ಅಂತಲೂ ಅವನಿಗೆ ಗೊತ್ತಿರುತ್ತೆ. ದುರ್ಯೋಧನ ತನ್ನ ದುಃಖದ ಕಥೆಯನ್ನೆಲ್ಲ ಹೇಳ್ತಾನೆ. ಅದನ್ನೆಲ್ಲ ಕೇಳಿ ಆ ತಂದೆಗೆ ಕಣ್ಣಲ್ಲಿ ನೀರು ಹರಿಯುತ್ತೆ.
ಅವನ ತುಟಿಗಳು ಕೂಡ ಒಂದು ರೀತಿಯ ಅದುರುತ್ತವೆ. ಮಗನ ಮೇಲೆ ಅಭಿಮಾನ ಉಕ್ಕಿ ಹರಿಯುತ್ತೆ. ಆದರೆ ಏನು ಮಾಡೋದು, ತಾನು ನಿಸ್ಸಹಾಯಕ, ಏನು ಮಾಡೋಕ್ಕೂ ಆಗದಿರೋಂತಹ ದುರ್ಬಲ ಅಂತ ಹೇಳಿಬಿಟ್ಟು ಆ ಮಗನ ತಲೆ ಮೇಲೆ ಕೈ ಇಟ್ಟು ಹೇಳ್ತಾನೆ, ಏನು ಮಾಡೋದು ಮಗು, ನಿನ್ನ ದುರದೃಷ್ಟ ಆ ಥರ ಇದೆಯಪ್ಪ, ನೀನು ಹೇಳ್ತಾ ಇರೋದೆಲ್ಲ ನನಗೆ ಗೊತ್ತಿದೆ, ಎಲ್ಲ ನನ್ನ ಎದೆಯನ್ನು ಕೂಡ ಸೀಳ್ತಾ ಇದೆ, ಆದರೆ ಏನು ಮಾಡಲಿ ಅಂತ ಹೇಳ್ಬಿಟ್ಟು ತನ್ನ ಅಸಹಾಯಕತೆಯನ್ನು ತಿಳಿಸ್ತಾನೆ. ಆಮೇಲೆ ಹೇಳ್ತಾನೆ, ನೀನು ಹೇಳಿದ ಸರಿ, ನೀನು ಯುವರಾಜ ಆಗೋಕ್ಕೆ ಸರಿಯಾದವನು. ಹಾಗೆ ನೋಡಿದ್ರೆ ತಾತಂದು ಸರಿಯೇ, ಏಕೆಂದರೆ ಆ ಪಾಂಡವರನ್ನು ಆ ಭಗವಂತ ಬದುಕಿಸಿದಾನಲ್ಲ, ಹಾಗಾಗಿ ನಮಗೆ ಅಂಟಿದ್ದ ಒಂದು ಕಳಂಕ ಹೋಯ್ತು ಸದ್ಯ, ಅವರ ಸಾವಿಗೆ ನೀನೇ ಕಾರಣ ಅಂತ ಜನ ಎಲ್ಲ ತಿಳ್ಕೊಂಬಿಟ್ಟಿದ್ರು. ಈಗ ಅವರು ಬದುಕಿ ಬಂದಿರೋದ್ರಿಂದ ನಿನ್ನ ಮೇಲೆ ಆ ಅಪವಾದ ಬರೋದಿಲ್ಲ. ನಿನಗೇನಾದರೂ ಸಹಾಯ ಮಾಡೋಕ್ಕೆ ಸಾಧ್ಯವಾದರೆ ಚೆನ್ನಾಗಿರ್ತಿತ್ತು, ಆದರೆ ಏನು ಮಾಡಲಿ, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ವಲ್ಲ ಅಂತ ಅಸಹಾಯಕನಾಗಿ ನುಡಿತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಅಪ್ಪ ನೀವು ನನ್ನ ತಂದೆ, ಜೊತೆಗೆ ನನ್ನ ರಾಜ, ನೀವು ಮನಸ್ಸು ಮಾಡಿದರೆ ನನಗೆ ಸಹಾಯ ಮಾಡಬಹುದು ಅಂತೇಳಿ ಹೇಳ್ತಾನೆ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಮಗು, ಪಾಂಡವರಿಗೆ ಅವರ ಪಾಲನ್ನು ಇಲ್ಲ ಅಂತ ಹೇಗೆ ಹೇಳೋದು, ಅದು ಧರ್ಮಕ್ಕೆ ವಿರುದ್ಧವಾದದ್ದಲ್ವ. ಜೊತೆಗೆ ತಾತನನ್ನು ಕೂಡ ನಾನು ತಿರಸ್ಕರಿಸಲಾರೆ, ಅವರ ಸಂಗಡ ಯುದ್ಧಕ್ಕೆ ಹೋಗೋ ಹಾಗೂ ಇಲ್ಲ, ಏಕೆಂದರೆ ದ್ರುಪದನಿಗೂ ನಮಗೂ ಕೂಡ ದೊಡ್ಡ ಯುದ್ಧ ಆಗೋಗ್ಬಿಡುತ್ತೆ. ಜೊತೆಗೆ ಕೃಷ್ಣ ಕೂಡ ಅವ್ರ ಕಡೆ ಇದ್ದಾನೆ, ನಿನ್ನ ಗುರು ಬಲರಾಮ ಮತ್ತು ವಿರಾಟದ ರಾಜ, ಸುನೀತದ ರಾಜ ಎಲ್ಲರೂ ಕೂಡ ಅವ್ರ ಕಡೆಯೇ ಇದ್ದಾರೆ. ನಾವು ಅವ್ರ ವಿರುದ್ಧ ಯುದ್ಧಕ್ಕೆ ಹೋದರೆ ನಮ್ಮ ಕುರುವಂಶನ ನಾಶ ಆಗಿಬಿಡುತ್ತೆ ಅಂತ ತಿಳಿ ಹೇಳ್ತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಅಪ್ಪ ನನ್ನ ಮಾತು ಮತ್ತು ನನ್ನ ತಮ್ಮಂದಿರ ಮಾತು ಕೂಡ ಯೋಚನೆ ಮಾಡಿ, ನನ್ನ ಬದಲು ಯುಧಿಷ್ಠಿರ ಯುವರಾಜ ಆದರೆ ಮುಂದೆ ಅವನೇ ಕುರು ಸಿಂಹಾಸನಕ್ಕೆ ಅಧಿಕಾರಿ ಆಗ್ತಾನೆ, ಆ ದ್ರುಪದನ ಮಗಳು ಹಸ್ತಿನಾಪುರದ ಚಕ್ರವರ್ತಿನಿ ಆಗ್ತಾಳಲ್ವಾ ಅಂತಾನೆ. ಅವನ ಮನಸ್ಸಿನಲ್ಲಿ ಧ್ವನಿಯಲ್ಲೂ ಕೂಡ ಕಹಿ ತುಂಬಿಕೊಂಡಿರುತ್ತೆ. ಅಂದರೆ ಸಾರ್ವಭೌಮ ಪದವಿಯನ್ನು ಪಡೀಲಿಕ್ಕೆ ಮೊದಲ ಹೆಜ್ಜೆ ಆ ದ್ರೌಪದಿಯನ್ನು ಗೆಲ್ಲೋದು ಅಂತ ಹೇಳಿಬಿಟ್ಟು ತಿಂಗಳಗಟ್ಟಲೆಯಿಂದ ತಾನೇ ಯೋಚನೆ ಮಾಡ್ತಿದ್ದ ಅನ್ನೋದನ್ನು ಅವನು ಮರೆತು ಬಿಡ್ತಾನೆ. ಆ ನಂತರ ಮುಖವನ್ನು ಕೆಳಗೆ ಹಾಕಿ, ಅಪ್ಪ ನಾನು ಸತ್ತಿದ್ರೆ ಚೆನ್ನಾಗಿರ್ತಿತ್ತು ಅಂತಾನೆ. ಧೃತರಾಷ್ಟ್ರ ದುರ್ಯೋಧನನ ತಲೆಯನ್ನು ಸವರುತ್ತಾನೆ. ಮಗು, ದೇವರಿಷ್ಟಕ್ಕೆ ಯಾರೂ ಎದುರು ನಿಲ್ಲಕ್ಕಾಗಲ್ಲಪ್ಪ, ಅವನ ತೀರ್ಪು ಹಾಗೇ ಇದೆ. ಅವರು ಬದುಕಿ ಕಾಂಪಿಲ್ಯಕ್ಕೆ ಹೋಗಿ ದ್ರುಪದನ ಮಗಳನ್ನು ಗೆಲ್ತಾರೆ ಅಂತ ಯಾರಿಗಾದ್ರೂ ಗೊತ್ತಿತ್ತಾ? ಇಲ್ವಲ್ಲ. ಅವ್ರ ಗ್ರಹಗತಿ ಚೆನ್ನಾಗಿತ್ತು, ಎಲ್ಲ ಅವ್ರಿಗೆ ಸರಿಯಾಗಿ ಆಗ್ತಾಯಿದೆ ಅಂತೇಳಿ ಹೇಳ್ತಾನೆ.
ಆಗ ದುರ್ಯೋಧನ ಹೇಳ್ತಾನೆ, ಗ್ರಹಗಳಷ್ಟೇ ಅಲ್ಲಪ್ಪ, ಎಲ್ಲನೂ ಅವ್ರಿಗೆ ಅನುಕೂಲವಾಗಿದೆ. ಪರಮಪೂಜ್ಯ ಮಾತೆ, ತಾತ, ವಿದುರ ಚಿಕ್ಕಪ್ಪ, ಹಸ್ತಿನಾಪುರದ ಜನ, ಕೊನೆಗೆ ನೀವು ನನ್ನ ತಂದೆ ಆಗಿದ್ದರೂ ಕೂಡ ನೀವು ಕೂಡ ಅವ್ರಿಗೆ ಪರವಾಗಿದ್ದೀರಾ. ನಾನು ಏನು ಮಾಡಬೇಕು, ನನ್ನ ಬದುಕೇನು ಪ್ರಯೋಜನ ಅಂತ ಮತ್ತೆ ತಂದೆಯ ಕೈಯನ್ನು ಹಿಡ್ಕೊಂಡು ಅಳೋಕ್ಕೆ ಶುರು ಮಾಡ್ತಾನೆ. ನಾನೇನಪ್ಪ ಮಾಡಲಿ, ನ್ಯಾಯ ಆಗಿರೋದನ್ನು ಮಾತ್ರ ಮಾಡಬೇಕಲ್ವ ನಾವು ಅಂತ ಧೃತರಾಷ್ಟ್ರ ಹೇಳ್ತಾನೆ. ಆಗ ದುರ್ಯೋಧನ ಹೇಳ್ತಾನೆ, ನ್ಯಾಯ ನ್ಯಾಯ ಧರ್ಮ ಅಂತ ಸದಾ ಹೇಳ್ತಾನೆ ಇರ್ತೀರ, ನಿಮಗೆಲ್ಲರಿಗೂ ಅವ್ರದ್ದೇ ನ್ಯಾಯ ಅವ್ರದ್ದೇ ಧರ್ಮ, ನಾನು ಮಾಡೋದೆಲ್ಲ ಅನ್ಯಾಯ ಅಧರ್ಮ. ನಿಮ್ಮ ಮಗನಾಗಿ ನನಗೆ ನ್ಯಾಯವಾಗಿ ಬರಬೇಕಾದ ಪಿತ್ರಾರ್ಜಿತವಾದ ಸಾಮ್ರಾಜ್ಯ ಬಾರದೇ ಇರೋ ಹಾಗೆ ಮಾಡೋದು ನ್ಯಾಯನ? ಸಾಮ್ರಾಟನಾಗಿ ಹುಟ್ಟಿದ್ದ ನಿಮ್ಮ ಹಿರಿಯ ಮಗ ನಾನು ಪಾಂಡವರಿಗೆ ಅಡಿಯಾಳಾಗಿರಬೇಕಾ? ಇದು ನ್ಯಾಯನ? ಜೊತೆಗೆ ದಿನಾನು ಕುರುಡನ ಮಗ ಅಂತ ಭೀಮ ನನ್ನನ್ನು ಕರೀತಾ ಇರ್ತಾನೆ, ನಾನು ಸುಮ್ಮನಿರಬೇಕಾ? ಆ ದ್ರೌಪದಿ ಸ್ವಯಂವರದಲ್ಲಿ ಅಷ್ಟೊಂದು ದೊಡ್ಡ ರಾಜಸಭೆಯಲ್ಲೂ ಕೂಡ ಅವನು ಕುರುಡನ ಮಗ ಅಂತ ನನ್ನನ್ನು ಹಂಗಿಸ್ದ. ನಾನು ಏನು ಮಾಡಬೇಕು? ಬೆಂಕಿಲಾದರೂ ಬೀಳಬೇಕು, ಇಲ್ಲ ಗಂಗೆನಲ್ಲಾದರೂ ಮುಳುಗಬೇಕು. ಇಷ್ಟೊಂದು ಹೀನಾಯ ಸಹಿಸೋಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲಪ್ಪ ಅಂತಾನೆ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಮಗು ಆತ್ಮಹತ್ಯೆ ಮಾತು ಆಡಬೇಡಪ್ಪ, ನಾನು ಏನು ಮಾಡಲಿ ಹೇಳು? ಏನಾದರೂ ಯೋಚನೆ ಮಾಡೋಣ ಅಂದರೆ ಅದಕ್ಕೂ ಸಮಯ ಇಲ್ಲ, ಏಕೆಂದರೆ ನಾಳೆ ಮಧ್ಯಾಹ್ನದ ಹೊತ್ತಿಗೆ ಅವರು ಇಲ್ಲಿಗೆ ಬರ್ತಾರೆ, ನೀನು ಕೂಡ ಹೋಗಿ ಅವರನ್ನು ಬರಮಾಡ್ಕೊಳ್ಬೇಕು, ಇಲ್ಲಾಂದರೆ ತಾತನಿಗೆ ತುಂಬ ಸಿಟ್ಟು ಬರುತ್ತೆ, ಹಾಗೆ ಪರಮಪೂಜ್ಯ ಮಾತೆಗೂ ಕೂಡ ಸಿಟ್ಟು ಬರುತ್ತೆ. ನೀನು ಮತ್ತು ನಿನ್ನ ಹೆಂಡತಿ ಕೂಡ ಹೋಗಿ ಅವರನ್ನು ಸ್ವಾಗತ ಮಾಡಬೇಕು ಅಂತ ನನಗೆ ಆ ಸತ್ಯವತಿ ವಿಶೇಷವಾದ ಸಂದೇಶವನ್ನು ಕಳಿಸಿದ್ದಾಳೆ. ಹೀಗಿರುವಾಗ ನಾನು ಏನು ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಅಪ್ಪ ಏನಾದರೂ ಮಾಡಿ, ನಾನು ಬದುಕಿರಬೇಕು ಅಂದರೆ ನೀವೇನಾದರೂ ಮಾಡಬೇಕು, ಏಕೆಂದರೆ ಈ ಪ್ರಪಂಚದಲ್ಲಿ ನನ್ನಷ್ಟು ದುಃಖಿತನಾದ ಮನುಷ್ಯ ಬೇರೊಬ್ಬರು ಇಲ್ಲ ಅಂಥೇಳಿ ಹೇಳ್ತಾನೆ. ಆಗ ಧೃತರಾಷ್ಟ್ರ ಗೊಣಗ್ತಾನೆ, ಮಗು ಆಗ ಅನ್ಬೇಡಪ್ಪ ಅಂತಾನೆ. ಹೇಳ್ತಾ ಹೇಳ್ತಾನೆ ಅವನ ಕೆನ್ನೆ ಮೇಲಿಂದ ಕಂಬನಿ ಜಾರಕ್ಕೆ ಶುರು ಆಗತ್ತೆ. ಆಗ ದುರ್ಯೋಧನ ಹೇಳ್ತಾನೆ, ಅಪ್ಪ ಏನಾದರೂ ಮಾಡಿಯಪ್ಪ ನೀವು ಅಂತ ಮತ್ತೆ ತಂದೆಯ ಕೈಯನ್ನು ತನ್ನ ಎರಡು ಕೈಗಳಲ್ಲಿ ಇಟ್ಕೊಂಡು ಅಳಕ್ಕೆ ಶುರು ಮಾಡ್ತಾನೆ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಮಗು ನೀನು ಹೋಗಿ ಅವರನ್ನು ಬರಮಾಡ್ಕೊಳ್ಳೇಬೇಕು, ಅವ್ರಿಗೆ ನಿನ್ನ ಮರ್ಯಾದೆ ತೋರಿಸದೇ ಇದ್ದರೆ ಮುಂದೆ ಹಸ್ತಿನಾಪುರದ ಜನ ಕೂಡ ನಿನ್ನನ್ನು ಮರ್ಯಾದೆ ಕೊಡೋದಿಲ್ಲ, ಅವರು ಕೂಡ ನಿನ್ನ ವಿರುದ್ಧ ನಿಂತು ಬಿಡ್ತಾರೆ ಅಂತ ಹೇಳ್ತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಅಪ್ಪ ಹಸ್ತಿನಾಪುರದ ಜನಕ್ಕೆ ನನ್ನನ್ನು ಕಂಡ್ರೆ ಆಗೋದಿಲ್ಲ, ಹಾಗೆ ನನಗೂ ಕೂಡ ಅವ್ರನ್ನ ಕಂಡ್ರೆ ಆಗೋದಿಲ್ಲ, ಆದರೆ ಆಯಿತು ನೀವು ಹೇಳಿದ್ದೀರ, ನಿಮ್ಮ ಅಪ್ಪಣೆ ಅಂತ ಹೇಳಿಬಿಟ್ಟು ನಾನು ಹಾಗೆ ಮಾಡ್ತೀನಿ ಅಂತಾನೆ.
ಕ್ಷಣದಲ್ಲೇ ಅವನಿಗೆ ಸ್ವಯಂವರದಲ್ಲಿ ಆ ಭೀಮ ಗಹಗಹಿಸಿ ನಕ್ಕಿರ್ತಾನಲ್ಲ, ಆ ನಗೆ ಕೇಳಿಸಿದ ಹಾಗಾಗತ್ತೆ. ಸ್ವಯಂವರದ ಸ್ಪರ್ಧೆಯಲ್ಲಿ ತಾನು ಸೋತಾಗ ದ್ರೌಪದಿಗೆ ಆದ ಸಮಾಧಾನ, ಅವಳು ಕಿರುನಗೆ ನಕ್ಕಿದ್ದು, ಆ ವಧುವಿನ ಸಿಂಗಾರ ಮಾಡಿಕೊಂಡು ಅವಳು ನನ್ನನ್ನು ನೋಡಿ ನಕ್ಕಿದ್ದು, ಇವೆಲ್ಲ ಮನಸ್ಸಿಗೆ ಬರುತ್ತೆ. ತುಂಬ ಅವನಿಗೆ ಮೈಯೆಲ್ಲ ಉರಿಯುತ್ತೆ, ದುಃಖನೂ ಆಗುತ್ತೆ. ಆಗ ಹೇಳ್ತಾನೆ, ಅಪ್ಪ ನಾನು ಹೋಗ್ಬಿಟ್ಟು ಅವ್ರನ್ನ ಸ್ವಾಗತಿಸ್ತೀನಿ, ನಾನು ಸತ್ರೂ ಚಿಂತೆ ಇಲ್ಲ, ಆದರೆ ನನಗೊಂದು ನೀವು ವಚನ ಕೊಡಬೇಕು ಅಂತಾನೆ. ಏನಪ್ಪ ಅಂತ ತಂದೆ ಕೇಳ್ತಾನೆ. ಏನೇ ಆಗಲಿ ಅವರು ಇಲ್ಲಿ ಆಳಬಾರ್ದು, ನಾನು ಹಸ್ತಿನಾಪುರವನ್ನು ಆಳಬೇಕು ಅಂತಾನೆ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಆಗಲಿ ಮಗು, ಇದು ಬಹಳ ತೊಡಕಿನ ವಿಚಾರ. ನಾನು ತಾತನ ಸಂಗಡ ಮತ್ತು ಸತ್ಯವತಿ ಮಾತೆಯ ಸಂಗಡ ಮಾತಾಡ್ತೀನಿ, ಅವ್ರು ನನ್ನ ಮಾತು ಕೇಳಿದ್ರು ಕೇಳಬಹುದು ಅಂತ ಹೇಳಿಬಿಟ್ಟು ಆ ಮಗನ ತಲೆಯ ಮೇಲೆ ಕೈ ಆಡಿಸ್ತಾನೆ. ದುರ್ಯೋಧನ ತಂದೆಯ ಅಡಿಗಳಲ್ಲಿ ತಲೆ ಇಡ್ತಾನೆ, ಅಳುವನ್ನು ನುಂಗ್ಕೊಳ್ತಾನೆ. ಅಪ್ಪ, ನೀವೊಬ್ಬರೇ ನನ್ನನ್ನು ಪ್ರೀತಿಸೋರು, ಇಷ್ಟು ದೊಡ್ಡ ಪ್ರಪಂಚದಲ್ಲಿ ಬೇರೆ ಯಾರೂ ನನ್ನನ್ನು ಇಷ್ಟಪಡೋರಿಲ್ಲ. ನೀವು ಮೀನಮೇಷ ಮಾಡಬೇಡಿ, ಹಸ್ತಿನಾಪುರವನ್ನು ನಾನೇ ಆಳೋ ಹಾಗೆ ಮಾಡ್ತೀನಿ ಅಂತ ನನಗೆ ಮಾತು ಕೊಡಿ ಅಂಥೇಳಿ ಮತ್ತೆ ಮತ್ತೆ ಬಲವಂತ ಮಾಡ್ತಾನೆ. ಆಯಿತು ಮಗು, ನಿನ್ನ ಇಷ್ಟದಾಗೆ ಆಗಲಿ, ವಚನ ಕೊಡ್ತೀನಿ ನಾನು, ಆದರೆ ತಾತ ಏನು ಮಾಡ್ತಾರೋ ಹೇಗೆ ಹೇಳೋದು ಅಂತ ಒಂದು ಮಾತನ್ನು ಕೂಡ ಧೃತರಾಷ್ಟ್ರ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.